Vijayawada is arriving shortly on platform number 2.
Rail ಸಂಖ್ಯೆ 17226 Amaravati Express
Hubli से चलकर गुंटकल विजयवाड़ा के रास्ते नरसापुर हो जाने वाली कुछ ही समय में प्लेटफॉर्म क्रमांक 2 पर आएगी।
ಅದು ಎಕ್ಸ್ಲೇಟರ್ ಓಪನ್ ಮಾಡಲ್ವಾ? ಸ್ಟಾರ್ಟ್ ಆಗ್ತದ? ಮತ್ತೆ ನಾನು ಫೋನ್ ಮಾಡಿದ್ದೀನಿ. ಏನ್ರಿ ವ್ಯವಸ್ಥೆ ಇಷ್ಟೆಲ್ಲ ಮಾನ್ಯ ವಿ ಸೋಮಣ್ಣ ರೆಡಿ ಮಾಡಿ ಇಟ್ಟಿದ್ದಾರೆ. ಮಾತಾಡ್ತೀನಿ ನಾನು, ಟ್ಯಾಗ್ ಮಾಡ್ತೀನಿ ಇವ್ರಿಗೆ, ನಮ್ಮ ಸೋಮಣ್ಣನ್ಗೆ ಟ್ಯಾಗ್ ಮಾಡ್ತೀನಿ. ಲಕ್ಷಾಂತರದಲ್ಲಿ ಬೆಂಗಳೂರಲ್ಲಿ ಟ್ಯಾಗ್ ಮಾಡ್ತೀನಿ ವಿಡಿಯೋನ. ಏನು ಎಲ್ಲ ಜನ ಹೋದ್ಮೇಲೆ ಸ್ಟಾರ್ಟ್ ಮಾಡ್ತೀರಿ ನೀವು? ಫೋನ್ ಮಾಡ್ಬೇಕಲ್ವಾ? ನಾನು ಸೋಮಣ್ಣನ್ ಟ್ಯಾಗ್ ಮಾಡ್ತೀನಿ ಈಗ ರೈಲ್ವೆ ಮಿನಿಸ್ಟರ್ಗೆ, ನಮ್ಮ ಏರಿಯಾದಲ್ಲೇ ಗೆದ್ದಿರೋದವರು. ಮಾನ್ಯ ಶ್ರೀಯುತ ವಿ ಸೋಮಣ್ಣ ಅವರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ನೋಡಿ, ನೀವು ಎಷ್ಟು ಕಷ್ಟಪಟ್ಟು ಇದೆಲ್ಲ ಮಾಡಿದ್ದೀರಿ. ಆದರೆ ಎರಡನೇ ನಂಬರ್ ಪ್ಲಾಟ್ಫಾರ್ಮ್ಗೆ ಅಮರಾವತಿ ಎಕ್ಸ್ಪ್ರೆಸ್ ಬರುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದೀರಿ, ಅದ್ಭುತವಾಗಿ ಮಾಡಿದ್ದೀರಿ. ಆದರೆ ಇದು ಜನರಿಗೆ ಉಪಯೋಗ ಆಗ್ತಾ ಇಲ್ಲ. ವಸತಿ ಸಚಿವರ ಸೋಮಣ್ಣ ಅವ್ರಿಗೆ ಈ ವಿಡಿಯೋ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ. ನಮಗೆ ವಸತಿ ಸಚಿವರಾದ್ರು ಬಿಜೆಪಿಲಿ ಅದೇ ಇದಾಗ್ತಿದೆ. ರೈಲ್ವೆ ಮಿನಿಸ್ಟರ್, ಸಾರಿ, ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವ್ರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ನಮಗೆ ಫಸ್ಟ್ ವಸತಿ ಸಚಿವರು ಬಿಜೆಪಿಲಿ ಇರೋದ್ರಿಂದ ಅದೇ ನೆನಪು ನನಗೆ. ನೋಡಿ, ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ಇಲ್ಲಿ ಏನು ಉಪಯೋಗ ಇಲ್ಲ, ಎಲ್ಲ ಎರಡನೇ ಪ್ಲಾಟ್ಫಾರ್ಮ್ ಜನ ಹೋಗ್ಬಿಟ್ಟಿದ್ದಾರೆ ನೋಡಿ.
कृपया ध्यान दीजिए, गाड़ी संख्या 17226
ನಾನೀಗ ಮೆಟ್ಲತ್ತೆ ಹೋಗ್ಬೇಕು.
हुबली से चलकर
ಸಮಸ್ಯೆ ಏನಪ್ಪಾ, ಈಗ ಅಮರಾವತಿ ಎಕ್ಸ್ಪ್ರೆಸ್ ಹುಬ್ಳಿಯಿಂದ ಬರ್ತಾ ಇದೆ. ಅದು ಒಂದನೇ ನಂಬರ್ ಪ್ಲಾಟ್ಫಾರ್ಮ್ ಅಂತ ಎಲ್ಲ ಕೂತ್ಕೊಂಡಿದ್ರು. ಈಗ ಅನೌನ್ಸ್ಮೆಂಟ್ ಎರಡನೇ ನಂಬರ್ ಪ್ಲಾಟ್ಫಾರ್ಮ್ ಅಂತ ಬರ್ತಾ ಇದೆ. ನಾನೊಬ್ಬ ವಿಕಲಚೇತನನಾಗಿ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಮೆಟ್ಲತ್ತಿ ನಡ್ಕೊಂಡು ಹೋಗ್ಬೇಕು ಅಂತ ವ್ಯವಸ್ಥೆ.
Hubli to Vijayawada is arriving shortly on
ನೋಡಿ, ಪಾಪ ಅವರು ನಡ್ಕೊಂಡು ಎಷ್ಟು ಕಷ್ಟ ಪಡ್ತಾವ್ರೆ ನೋಡಿ ಪಾಪ. ಲಿಫ್ಟಲ್ಲಿ ಬನ್ನಿ ಯಜಮಾನ್ರೆ, ಲಿಫ್ಟಲ್ಲಿ ಬನ್ನಿ, ಲಿಫ್ಟಲ್ಲಿ ಬನ್ನಿ.
17226 अमरावती हुबली से चलकर होसपेट विजयवाड़ा के रास्ते को जाने वाली कुछ समय प्लेटफॉर्म क्रमांक 2 पर आ रही है।
ನೋಡಿ, ನಾನು ಹೇಳಿದ್ದೀನಿ ಲಿಫ್ಟಲ್ಲಿ ಬರ್ತಾರೆ ಅವರು. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ರೈಲ್ವೆ ಸ್ಟೇಷನ್, ತುಂಬಾ ನವೀಕರಣ ಮಾಡಿದ್ದಾರೆ ಗದಗಲ್ಲಿ. ಆದ್ರೆ ಎರಡನೇ ನಂಬರ್ ಪ್ಲಾಟ್ಫಾರ್ಮ್ಗೆ ನೋಡಿ ಟ್ರೈನ್ ಬರ್ತಾ ಇದೆ, ಎಲ್ಲ ಒಂದ್ರಲ್ಲಿ ಕೂತಿದ್ರು. ಎರಡನೇ ನಂಬರ್ ಪ್ಲಾಟ್ಫಾರ್ಮ್ ಹೋದ ತಕ್ಷಣ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಓಡೋದ್ರು. ಆದ್ರೆ ಇದುವರೆಗೂ ಏನ್ ಸಮಸ್ಯೆ ಆಗಿದೆ ಹೌದಲ್ವಾ? ಈಗ ನೋಡಿ, ಎರಡಕ್ಕೆ ಬರ್ಬೇಕು, ನಡ್ಕೊಂಡೇ ಬರ್ಬೇಕು. ಪಾಪ ಹಿರಿಯ ನಾಗರಿಕರು ಹತ್ತಕ್ಕಾಗ್ಲಿಲ್ಲ. ಈಗ ಲಿಫ್ಟ್ ಆಗಿ ಬನ್ನಿ ಅಂತ ಹೇಳಿದ್ದೀನಿ. ಲಿಫ್ಟ್ ಅದು ಕೆಲಸ ಮಾಡ್ತಾ ಇಲ್ವೋ ನನಗೂ ಗೊತ್ತಿಲ್ಲ. ಅದರಿಂದ ಮಾನ್ಯ ರೈಲ್ವೆ ಸಚಿವರಾದ ಸೋಮಣ್ಣ ಅವರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಾನು ದೂರು ಕೂಡ ದಾಖಲು ಮಾಡ್ತೀನಿ, ಇವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಇನ್ನು ಅದು ಸ್ಟಾರ್ಟೇ ಆಗಿಲ್ಲ. ನೋಡಿ, ಟ್ರೈನ್ ಬರ್ತಿದೆ ಈಗ, ನೋಡೋಣ. ವಿಶೇಷ ಕ್ಷೇತ್ರ ಸಾಮಾನ್ಯ ವ್ಯಕ್ತಿಗಳು ಕೂತ್ಕೊಂತಾರೆ, ಇದ್ರ ಬಗ್ಗೆ ಕೂಡ ನೋಡೋಣ. ಧನ್ಯವಾದ, ಶುಭ ದಿನ.